ಇಂದ ಸುನಿಲ್ ಅಂತೇಳಿ ಕರೆ ಮಾಡಿದ್ದಾರೆ. ಸುನಿಲ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಬಳ್ಳಾರಿನಾಗ ಏನಾಗ್ತಾ ಇದೆ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀನಿ. ನಾ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು.
ಹೇಳಿ ಹೇಳಿ ಸರ್, ಹೇಳಿ.
ಇದು ಮೊದಲಲ್ಲ, ಇದು ಹುಬ್ಬಳ್ಳಿ ಇದೇ ರೀತಿ ಗದ್ದಲ ಆಯ್ತು ಹುಬ್ಬಳ್ಳಿ ಕಿಮ್ಸ್ನಲ್ಲಿ, ತಾವು ನೋಡಿರ್ಬೋದು, ನೆನಪೈತೆ.
ಹಾ ಹ್ಮ್
ದೊಡ್ಡ drama king Sudhakar health minister ಇದ್ರು ಅವಾಗ.
ಹ್ಮ್
ಅವರು ಬಂದ್ರು, ಏನೇನೋ ಮಾಡ್ತಾರೆ ಅದು ಇದು ಅಂತ ಹೋದ್ರು, ಏನೂ ಮಾಡ್ಲಿಲ್ಲ.
ಹ್ಮ್
ಅದಾದ್ಮೇಲೆ ಶ್ರೀರಾಮುಲು ಅವರು ಹೆಲ್ತ್ ಮಿನಿಸ್ಟರ್ ಆಗಿದ್ರು, ಅವರು ಏನೂ ಮಾಡ್ಲಿಲ್ಲ. ಸುಮ್ಮನೆ ನೀ ಅದು ಇದು ಎಲ್ಲ ಆಗ್ತದೆ.
ಸುನಿಲ್ ಅವರೇ, ಇದಕ್ಕೆ ಕಡಿವಾಣ ಹಾಕಬೇಕು ಅಂತಾನೆ ಈಗ republic Kannada ನಿಂತಿರೋದು.
ಇವ್ರು ಕೆಲಸ ಮಾಡಿದ್ರೆ ಸಾಕು, ಒಂದ್ ಕೆಲಸ
ಇದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತಾನೆ republic Kannada ನಿಂತಿರೋದು.
ಸರ್, ಕೆಲಸ ಮಾಡಿ ಇವ್ರಿಗೆ. ನೋಡ್ರಿ, ನಮ್ಮ ನಮ್ಮ ಕರ್ನಾಟಕದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಆಫ್ ಡಾಕ್ಟರ್ಸ್ ಬೇಕಾದಷ್ಟಿದೆ, ಬೇಕಾದಷ್ಟಿದೆ ಅನ್ಎಂಪ್ಲಾಯ್ಮೆಂಟ್ ಆಫ್ ಡಾಕ್ಟರ್ಸ್.
ಹ್ಮ್ ಹ್ಮ್
ಯಾವುದೇ doctor, government doctor private practice ಅವ್ನು ಮಾಡುವಂಗೂ ಇಲ್ಲ, ಬೇರೆ ಕಡೆ ನರ್ಸಿಂಗ್ ಹೋಮ್ ಅಲ್ಲಿ ಅಥವಾ ಹಾಸ್ಪಿಟ್ಲ್ ಇಟ್ಕೊಳ್ಳೋಂಗಿಲ್ಲ, ನರ್ಸಿಂಗ್ ಹೋಮ್ ಇಲ್ಲ. ಈ ರೂಲ್ ತನ್ನಿ, ಯಾವನಿಗೆ ಹೊಟ್ಟೆ ಹಸ್ದಿದೆ ಅಂತವನಿಗೆ ಕೆಲಸ ಕೊಡಿ.
ಸುನಿಲ್ ಅವರೇ, ರೂಲ್ಸ್ ಅಲ್ಲಿಂದ ತರಬಾರ್ದು. ಈ ಎಂ ಬಿ ಬಿ ಎಸ್ ಮಾಡಬೇಕು ಅಂತೇಳಿ ಪ್ರಿಪೇರ್ ಆಗ್ತಿರ್ತಾರಲ್ಲ, ಅಲ್ಲಿಂದನೇ ರೂಲ್ಸ್ ತರಬೇಕು.
ಹಂಗ ಸರ್, ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತೀವಲ್ಲ,
ದುಡ್ಡು ಕಡಿಮೆ ಆಗಬೇಕು, ಲಂಚಗಳು ನಿಲ್ಲಬೇಕು. ಲಂಚ ಕೊಟ್ಟರೆ ಆಸ್ಪತ್ರೆಗೆ ಹೋಗ್ತಾರೆ, ಲಂಚ ಕೊಟ್ಟರೆ ಸೀಟ್ ಸಿಗುತ್ತೆ, ಲಂಚ ಕೊಟ್ಟರೆ M B B S certificate ಸಿಗುತ್ತೆ. ಇದು ನಿಲ್ಲಬೇಕು ಫಸ್ಟು.
ಕರೆಕ್ಟ್, ಒಪ್ಕೋತೇನೆ, ಕರೆಕ್ಟು ಕರೆಕ್ಟು
ಹಾ, ಈಗ ಅವ್ರು ದುಡ್ಡು ಕೊಟ್ಟು ಬಂದಿರ್ತಾರೆ, ಸಾಲ ಸೋಲ ಮಾಡಿ ದುಡ್ಡು ತೀರಿಸ್ಲೇಬೇಕು ಅಲ್ವಾ?
ಕರೆಕ್ಟ್, ನೀವು ಹೇಳೋದು ಕರೆಕ್ಟು.
ಇದು ಫಸ್ಟ್ ಸರ್ಕಾರದ ವತಿಯಿಂದ ಇದೆಲ್ಲವೂ ಕೂಡ ಎಚ್ಚೆತ್ಕೊಳ್ಳುವಂಥ ಕೆಲಸ ಆಗಬೇಕು.
ಅದಕ್ಕೆ ನಾ ಹೇಳ್ತಾ ಇರೋದು, ಸರ್ಕಾರ ವತಿಯಿಂದ ಆಗೋದಿಲ್ಲ ಇದು.
ಹ್ಮ್
ಈಗ dinesh gundu rao ಬರ್ತಾರೆ, ಬಂದು ಏನ್ ನಾಟಕ ಮಾಡಿ ಹೋಗ್ತಾ ಇದ್ದಾರೆ. ಅವ್ರು ಏನ್ ಹೇಳಿದ್ರು, ನಾನು ಈ ನೆಸೆಸಿಟಿ ಬಂದ್ರೆ ನಾನು ರಿಸೈನ್ ಮಾಡ್ತೀನಿ ಅಂತ ಹೇಳಿದ್ರು. ಮೊದಲು ರಿಸೈನ್ ಮಾಡಿ ನೀನು, ಮೊದಲು ನೀನು ರಿಸೈನ್ ಮಾಡಿ, ಆಮೇಲೆ ಮಾತಾಡು.
ಹ್ಮ್
ನೋಡ್ರಿ, ಗುಂಡೂರಾವ್, dinesh gundu rao ತಳ ಬುಡ ಹೆಲ್ತ್ ಬಗ್ಗೆ ಏನೂ ಗೊತ್ತಿಲ್ಲ, ಅವ್ನು ಹೆಲ್ತ್ ಮಿನಿಸ್ಟರ್ ಇವತ್ತು.
ಹ್ಮ್
ಶ್ರೀರಾಮುಲು ಬಗ್ಗೆ ಏನೂ ತಳ ಬುಡ ಗೊತ್ತಿಲ್ಲ, ಅವನು ಹೆಲ್ತ್ ಮಿನಿಸ್ಟರ್ ಆಗಿದ್ದ.
ಹ್ಮ್
ಆಮೇಲೆ ಸುಧಾಕರ್ ಬರೇ ಡ್ರಾಮಾ ಮಾಡ್ತಾನೆ, ಬಟ್ಟೆ ಹಾಕೊಂಡ್ಬಂದು ಕರ್ನಾಟಕ ದಿನ ಮುಂಜಾನೆ ಮಾರ್ಗಸೂಚನೆ ಬಿಡುಗಡೆ, ಮಾರ್ಗಸೂಚನೆ ಬಿಡುಗಡೆ, ಮಾರ್ಗಸೂಚನೆ ಬಿಡುಗಡೆ.
ಹ್ಮ್
ಏನು ಎಲ್ಲಿಗೆ ಎಲ್ಲಿ ಮಟ್ಟ ಹೋಗ್ಬೇಕು ನೀವು? ನಮ್ಮ ದೇಶದಲ್ಲಿ ಸೆಂಟ್ ಸಿ ಒ ಇದೆ, ಸಿ ಐ ಇದೆ, ಇಂಟೆಲಿಜೆನ್ಸ್ ಇದೆ. ಯಾವ ಡಾಕ್ಟರ್ ಕೆಲಸ ಮಾಡ್ತಾ ಇದ್ದಾನೆ, ಎಷ್ಟೊತ್ತಲ್ಲಿ ಯಾರು ಎಲ್ಲಿದ್ರು ಅಂತ ಪತ್ತೆ ಮಾಡೋಕ್ಕಾಗೋದಿಲ್ವಾ
ಹ್ಮ್ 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 ಓಕೆ, welcome back ವೀಕ್ಷಕರೇ.
ಅಲ್ವಾ?
ನಿಮಗೆ ನಮ್ಮ ಚಾನಲ್ನ ಕೆಳಭಾಗದಲ್ಲಿ ನಂಬರನ್ನು ತೋರಿಸ್ತಾ ಇದ್ದೀವಿ. ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ಳಿ. ಬಳ್ಳಾರಿಯಲ್ಲಿ ಒಂದು ಕಡೆ ಈ I V ಫ್ಲೂಡನ್ನು ಹಾಕಿದ್ರಲ್ಲ, ಅದರಿಂದಾಗಿ ಬಾಣಂತಿಯರ ಸಾವಾಗಿದೆ ಅನ್ನೋದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಇದು ಒಂದು ಕಡೆ ಈ ಮಾಫಿಯಾ, ಮೆಡಿಕಲ್ ಮಾಫಿಯಾ ಅನ್ನೋದಿದೆಯಲ್ಲ, ದೊಡ್ಡ ಮಟ್ಟದಲ್ಲಿ ಗೋಚರಿಸ್ತಾ ಇದೆ. ಇದರ ಜೊತೆಗೆ ಒಂದು ಕಡೆ ಆಸ್ಪತ್ರೆಗೆ ವೈದ್ಯರು ಬರ್ತಾರೆ, ಪಂಚ್ ಮಾಡ್ತಾರೆ, ಸೈನ್ ಇನ್ ಮಾಡ್ತಾರೆ, ಸೈನ್ ಮಾಡ್ತಾರೆ, ಹೋಗ್ತಾರೆ, ಮತ್ತು ವಾಪಸ್ ಬರ್ತಾರೆ. ಮುಂದೊಂದು ವಿಚಾರ ಅಂತಂದ್ರೆ, ಈಗ ಸಚಿವರು ಬರ್ತಾರೆ ಅಂತೇಳಿ ಸಿಂಗಾರ ಮಾಡ್ತಿದ್ದಾರೆ, ಅಲಂಕಾರವನ್ನ ಕೂಡ ಮಾಡ್ತಿದ್ದಾರೆ. ನೀವು ಕರೆ ಮಾಡಿ ನಿಮ್ಮ ಅಭಿಪ್ರಾಯವನ್ನ ಹಂಚ್ಕೊಳ್ಬೋದು. ಈಗ ನಮ್ಮೊಂದಿಗೆ ಒಬ್ರು ರವಿ ಅಂತೇಳಿ ಮೈಸೂರಿಂದ ಕರೆ ಮಾಡಿದ್ದಾರೆ. ರವಿ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಬಳ್ಳಾರಿಯಲ್ಲಿ ಏನಾಗ್ತಾ ಇದೆ ಅಂತೇಳಿ ನಿಮಗೂ ಚೆನ್ನಾಗಿ ಗೊತ್ತಿದೆ ಅಂತ ಭಾವಿಸ್ತೀನಿ ರವಿ ಅವರೇ.
This call is now being.
ಹೌದು,
ರವಿ ಅವರೇ ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ, ಹೇಳಿ ಸರ್.
ಓಕೆ, ಹೇಳಿ ಸರ್, ಹೇಳಿ ನಿಮ್ಮ ಅಭಿಪ್ರಾಯ, ನಿಮ್ಮ ಅನಿಸಿಕೆ ಏನು, ಏನು ಆಗ್ತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆ?
ಸರ್, ಇದು ಬರೀ ballari ಒಂದರಲ್ಲೇ ನಡೀತಾ ಇಲ್ಲ ಸರ್, ಇದು ಈ ಥರ ವ್ಯವಹಾರಗಳು ಪ್ರತಿ ಗೌರ್ಮೆಂಟ್ ಹಾಸ್ಪಿಟ್ಲು ಇದೇ ಥರ ಕತೆ ಇದೆ ಸರ್.
ಹೌದು. ಹ್ಮ್ ಹ್ಮ್
ಪ್ರತಿ ಗೌರ್ಮೆಂಟ್ ಹಾಸ್ಪಿಟ್ಲು ಇದೇ ಥರ ಕತೆ. ಮತ್ತು ಯಾವುದೇ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರು ಫಸ್ಟು ದಳ್ಳಾಳಿಗಳು ಉಟ್ಕೊಂಡಿರ್ತಾರೆ ಅಲ್ಲಿ.
ಹ್ಮ್
ದಳ್ಳಾಳಿಗಳು ಈ ಡಾಕ್ಟ್ರನ್ನ ಮೇನ್ ಮೇನ್ ಅವ್ರನ್ನ ಹ್ಯಾಂಡ್ಲ್ ಮಾಡ್ತಾ ಇರ್ತಾರೆ ಅಲ್ಲಿ.
ಹ್ಮ್
ಏನು ಹೇಳಿ, ಅಲ್ಲಿ ಫಸ್ಟ್ ದಳ್ಳಾಳಿಗಳು, ಆಮೇಲೆ ಯಾರು ನಿರಂತರವಾಗಿ ಹತ್ತು ವರ್ಷ ಹದಿನೈದು ವರ್ಷದಿಂದ ಇರ್ತಾರೆ ಅಲ್ಲಿ ಸ್ಟಾಫ್ ವರ್ಕರು, ಅವ್ರನ್ನ ಮೊದಲು ಚೇಂಜ್ ಮಾಡಬೇಕು.
ಹ್ಮ್
ಯಾವುದೇ ಇಲಾಖೆಯಲ್ಲಿ ಇರಬೇಕು ಇದ್ರೂ ಸರಿ, ಅದು ಅವರೆಲ್ಲ ಪಳಗಿರೋ ಕೊಳ ಪಳಗಿರೋ ಹೆಗ್ಣ ಥರ ಆಗ್ಬಿಟ್ಟಿದ್ದಾರೆ ಅಲ್ಲಿ.
ಹ್ಮ್ ಹ್ಮ್
ಏನು ಹೇಳಿ, ಇದು ದೊಡ್ಡ ಸಮಸ್ಯೆ ಆಗಿದೆ. ಯಾವುದೇ ಕಚೇರಿಗೆ ಹೋಗಿ ಇದು ಸಮಸ್ಯೆ ಆಗಿದೆ ಸರ್ ಅಲ್ಲಿ.
ಓಕೆ, thank you thank you Ravi ಅವರೇ ನೀವು ಮಾತಾಡಿದ್ದಕ್ಕಾಗಿ.
ಇದು ಇದು.
ಈಗ ಬಳ್ಳಾರಿಯಿಂದ ಪ್ರಶಾಂತ್ ಅಂತೇಳಿ ಕರೆ ಮಾಡಿದ್ದಾರೆ. ಪ್ರಶಾಂತ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಏನಾಗ್ತಾ ಇದೆ ಸರ್ ಬಳ್ಳಾರಿಯಲ್ಲಿ?
ಸರ್ ಏನಂದರೆ ನಮ್ಮದೇ ನಮ್ಮ ಮೊನ್ನೆ ರೀಸೆಂಟಾಗಿ ಹೋಗಿದ್ವಿ, ಒಂಬತ್ತು ತಿಂಗ್ಳು ನಮ್ಮ ನಮ್ಮ ಮಿಸ್ಸಸ್ಸು.
ಹ್ಮ್ ಹ್ಮ್
ಹೋದರೆ ನಾವು ಹನ್ನೆರಡು ಗಂಟೆಗೆ ಹೋದರೆ ನಾಲ್ಕೂವರೆ ತನಕ ಇದ್ದರು, ವೇಟ್ ಮಾಡಿದರು. ನಾಲ್ಕೂವರೆ ಆದಮೇಲೆ ಅವರು ಒಳಗೆ ಪೇಷಂಟ್ ಹಾಗೆ ಇದ್ದಾರೆ, ಹಾಗೆ ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ, ಟೈಮ್ ಆಯಿತು ಅಂತ.
ಎಷ್ಟೊತ್ತಿಗೆ ಹೋಗಿದ್ರಿ ಪ್ರಶಾಂತ್ ಅವರೇ?
ಹನ್ನೆರಡು ಗಂಟೆಗೆ ಹೋಗಿದ್ವಿ.
ಮಧ್ಯಾಹ್ನ ಹನ್ನೆರಡು ಗಂಟೆಗೆ.
ಹಾಂ, ಕ್ಯೂ ಟೋಕ ಚೀಟಿ ಮಾಡಿಸಿ ಹನ್ನೆರಡು ಗಂಟೆಗೆ ಹೋದರು, ನಾಲ್ಕು ಗಂಟೆ ಆಯಿತು, ನಮ್ಮ ಟೈಮ್ ಕ್ಲೋಸ್ ಆಯ್ತು ಅಂತ ಪೇಷಂಟ್ ಹಾಗೆ ಇದ್ದಾರೆ ಒಳಗೆ, ಮನಸ್ಸು ಚೆಕ್ ಮಾಡ್ದಂತ ಒಳಗೆ ಕಳಿಸಿ ಹಾಗೆ ಹೋಗ್ತಾರೆ.
ಹ್ಮ್
ಅವರೊಟ್ಟಿಗೆ ಜಗಳ ಆಡ್ಕೊಂತ ಪೇ ಇನ್ನೂ ಟೈಮ್ ಆಯಿತು ನಮ್ಮದು ಅಂತ.
ಹ್ಮ್
ಇದಕ್ಕೆಲ್ಲ ಹೊಣೆ ಯಾರು ಸರ್?
ಡಾಕ್ಟರ್ ಇಲ್ವಾ ಪ್ರಶಾಂತ್ ಅವರೇ?
ಇದ್ದಾರೆ, ಅವರು ಪಿ ಜಿ ಡಾಕ್ಟ್ರ್, ಬರೀ ಸರ್ಜನ್ ಇರೋಂಗಿಲ್ಲ, ಅವರೇ ಇರ್ತಾರೆ. ಸ್ಟೂಡೆಂಟ್ಸ್ಗಳು ಚೆಕ್ ಮಾಡ್ತಾರೆ, ಎಕ್ಸ್ಪ್ಲೇನ್ ಮಾಡ್ತಾರೆ ಪೇಷಂಟ್ ಮೇಲೆ.
ಹ್ಮ್
ಹಾಂ ಸರ್, ಅದಕ್ಕೆ ಭಯ ಬಿದ್ದು ನಾನು ಪ್ರೈವೇಟ್ ಹೋಗಿದ್ವಿ ಮತ್ತೆ ನಾವು.
ಹ್ಮ್ ಹ್ಮ್ ಓಕೆ, thank you Prashant ಅವರೇ. ನೋಡಿ, ಭಯ ಬಿದ್ದು ಪ್ರೈವೇಟ್ ಆಸ್ಪತ್ರೆಗೆ ಹೋದ್ರಂತೆ. ಈಶಪ್ರಭು ಅಂತೇಳಿ ಬಳ್ಳಾರಿಯಿಂದ ಮತ್ತೊಬ್ಬರು ಕರೆ ಮಾಡಿದ್ದಾರೆ. ಈಶಪ್ರಭು ಅವರ ನಮಸ್ಕಾರ.
ನಮಸ್ಕಾರ ಸರ.
ballari ಜಿಲ್ಲಾ ಆಸ್ಪತ್ರೆಯಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಇಡೀ ರಾಜ್ಯದ ಜನತೆನೇ ನೋಡ್ತಾ ಇದೆ.
ಹೌದು ಸರ್, ಹೌದು ಸರ್, ಹೌದು.
ballari ಜಿಲ್ಲಾ ಆಸ್ಪತ್ರೆಗೆ ಹೋದಂಥವರು ಭಯ ಬಿದ್ದು ಪ್ರೈವೇಟ್ ಆಸ್ಪತ್ರೆಗಳಿಗೆ ಹೋಗ್ತಿದ್ದಾರೆ.
ಹೌದು ಸರ್.
ಇದೇನಾ ballari ಅಂತ ಅನಿಸ್ತಾ ಇದೆ.
ಸರ್
ಏನಾಗ್ತಿದೆ? ballari ಜಿಲ್ಲಾ ಉಸ್ತುವಾರಿಗಳು ಏನ್ ಮಾಡ್ತಿದ್ದಾರೆ?
ಸರ್ ಇದು
ನಿಮ್ಮ ಶಾಸಕರು ನೀವು ಆಯ್ಕೆ ಮಾಡಿ ಕಳಿಸ್ತಂಥವ್ರು ಏನ್ ಮಾಡ್ತಿದ್ದಾರೆ?
ಸರ್, ಶಾಸಕರಿಗೆ ನಾಚಿಕೆಗೇಡು ಸಂಗತಿ ಸರ್ ಇದು. ಬಳ್ಳಾರಿಯಿಂದ ಈ ಥರ ಕೆಟ್ಟ ಒಂದು ಅಭಿಪ್ರಾಯ ಬರ್ತದೆ ಅಂದರೆ
ಹ್ಮ್
ಅಲ್ಲಿ ಆಯ್ಕೆ ಆದಂಥ ಶಾಸಕರಿಗೆ ನಾಚಿಕೆ ಆಗಬೇಕು.
ಹ್ಮ್
ಇದು ಪ್ರಕರಣ ನಡೆದು ಭಾಳಷ್ಟು ದಿನಗಳಾದರೂ ಕೂಡ ಅಲ್ಲಿಗೆ ಭೇಟಿ ಕೊಟ್ಟಿಲ್ಲ. ಒಂದು ಅದಕ್ಕೆ ಸಂಬಂಧಪಟ್ಟ ಏನು ಈ ಮೃತಪಟ್ಟಿದ್ದಾರಲ್ಲ ಬಾಣಂತಿಯರು, ಅವ್ರಿಗೊಂದು ಸಾಂತ್ವನ ಹೇಳೋ ಒಂದು ಕೆಲಸನೂ ಮಾಡಿಲ್ಲ.
ಹ್ಮ್ ಏ ಚೆಕ್ ಕೊಡ್ತೀವ್ರಿ ನಾವು, ಪರಿಹಾರ ಘೋಷಣೆ ಮಾಡ್ತೀವ್ರಿ, ಸಾಕಲ್ಲ ಈಶಪ್ರಭು ಅವರೇ.
ಈಗ ನಿಮ್ಮ republic kannada ಯಾವಾಗ ಇದನ್ನು ಸರ್? ಸರ್ ಎರಡು ಲಕ್ಷಕ್ಕೆ ಜೀವ ಬರುತ್ತೆ ಸರ್, ಅಂದ್ರೆ ಒಂದು ಜೀವಕ್ಕೆ ಬೆಲೆ ಎರಡು ಲಕ್ಷ ಸರ್?
ಹಾ ಗೋ ಕೇಳಿ, ಇದನ್ನ ಇದು ಈ ಇದನ್ನ ಪ್ರಶ್ನೆ ಮಾಡಿ, ನೀವು ಮಾಡಿ.
ಅದೇ ಸರ್, ನಾನು ಒಂದೇ ವಿಷಯ ಸರ್, ನಿಮ್ಮ ಮೂಲಕ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಏನು ವಿನಂತಿ ಮಾಡ್ತಾ ಇದ್ದೇನೆ ಅಂದರೆ ಸರ್, ಒಂದು ಪ್ರಾಣಕ್ಕೆ ಎರಡು ಲಕ್ಷ ಬೆಲೆ ಕೊಟ್ಟು ಅದು ನಿಮ್ಮ ಸರ್ಕಾರ ಮಾಡಿರೋ ತಪ್ಪು, ಅದು ಅವರಷ್ಟಿಗೆ ಅವರಿಗೆ ಏನೂ ಆಗಿಲ್ಲ, ನಿಮ್ಮ ಸರ್ಕಾರ ಬೇಜವಾಬ್ದಾರಿಯಿಂದ ಇದಾಗಿರೋದು ಸರ್.
ಹ್ಮ್ ಹ್ಮ್
ಸಿದ್ದರಾಮಯ್ಯನವರೇ, ದಯವಿಟ್ಟು ಈ ಲೈವನ್ನು ವೀಕ್ಷಿಸಿ ಅವ್ರಿಗೆ ಸರಿಯಾದ ನ್ಯಾಯವನ್ನು ಒದಗಿಸಿ. ನಿಮ್ಮ ಮೂಲಕ ನಾನು ಅವ್ರನ್ನ ಕೇಳ್ಕೊಳ್ತಿದ್ದೇನೆ sir.
Okay, thank you Eeshaprabhu ಅವರೇ ಮಾತಾಡಿದ್ದಕ್ಕಾಗಿ. ನಂಜನಗೂಡಿಂದ ನಿರ್ಮಲಾ ಅನ್ನೋರು ಕರೆ ಮಾಡಿದ್ದಾರೆ. ನಮಸ್ಕಾರ ಮೇಡಮ್.
ಸರ್, ನೀವು ಸತತವಾಗಿ ಬಾಣಂತಿಯರ ಸರಣಿ ಸಾವನ್ನು ತೋರಿಸ್ತಾ ಇದ್ದೀರ ಟಿ ಎಲ್ಲ ಟಿ ವಿ ಚಾನಲ್ನು. ಆದರೆ ನಮ್ಮ ಸಿ ಎಮ್ಗೂ ಮತ್ತು ದಿನೇಶ್ ಗುಂಡೂರಾವ್ಗೂ ಅಷ್ಟು ಕಾಳಜಿನೂ ಇಲ್ಲವಲ್ಲ, ಏನಿದರರ್ಥ?
ಹ್ಮ್
ಸಿ ಎಮ್ಮು ಒಮ್ಮೆ ಆದರೂ ಭೇಟಿ ಕೊಟ್ಟಿಲ್ಲ ಅಲ್ಲಿಗೆ.
ಹ್ಮ್
ಹ್ಞೂ, ಯಾಕೆ ಸರ್ ಹೀಗೆ?
ನೀವು ನೀವು ಪ್ರಶ್ನೆ ಮಾಡಬೇಕು, ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ನಿರಂತರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ.
ಅಲ್ಲಲ್ಲ, ಪ್ರಶ್ನೆ ಮಾಡಕ್ಕೆ ಅವರು ಅಲ್ಲ, ನಿಮ್ಮ ಥರ ಲೈನಲ್ಲಿ ಸಿಕ್ಕಿದ್ರೆ ಪ್ರಶ್ನೆ ಏನು ಚೆನ್ನಾಗೇ ಮಾಡ್ತೀವಿ ಸರ್.
republic kannada
ನಮ್ಮಂಥ ಮಧ್ಯಮ ವರ್ಗದವರು ಇಲ್ಲಿಗೆ ಹೋದಾಗ ನಮ್ಮ ಜೀವಕ್ಕೆ ಅಪಾಯ ಆದಾಗ ಇದೇನಕ್ಕೆ ಇರಬೇಕು ಆಸ್ಪತ್ರೆಗಳು?
ಆಸ್ಪತ್ರೆಗೆ ಹೋದ್ಮೇಲೆ ವಾಪಸ್ ಮನೆಗೆ ಬರ್ತಾರೋ ಇಲ್ಲೋ ಅನ್ನೋ ನಂಬಿಕೆನೇ ಇಲ್ಲ.
ಹಾಂ, ಇಲ್ಲ. ಏನಾರ ಬಿ ಜೆ ಪಿಯವರೇ ಆಗಲಿ ಹೇಳಿದ್ರೆ ನಮ್ಮ ಸರ್ಕಾರದ ಮೇಲೆ ಹೊಟ್ಟೆ ಉರಿ ಅಂತಾರೆ. ಇವಾಗ ಏನು ಉರಿ ಈ ಆಸ್ಪತ್ರೇಲಿ ಹೀಗಾಗಿದೆಯಲ್ಲ ಅಲ್ವಾ ಸರ್?
ಹಾ, ಸೆಂಟ್ರಲ್ ಅವ್ರದ್ದೇ ತಾನೇ ಗೌರ್ಮೆಂಟ್ ಇರೋದು.
ಹೌದೇ, ಅವ್ರದ್ದೇ ಗೌರ್ಮೆಂಟ್ ಇರಲಿ, ಆದರೆ ಸಾಯೋರು ನಾವು ತಾನೇ.
ಹ್ಮ್ ಹೌದು, ಸಾವಿಗೆ ಯಾವ ಗೌರ್ಮೆಂಟ್ ಇದ್ರೇನಂತೆ,
ಯಾರು ಗೌರ್ಮೆಂಟ್ ಇದ್ರೇನು?
ಬಂದು ಬದುಕಿಸ್ತಾರ ಇಲ್ಲ ಅಲ್ವಾ?
ಇವತ್ತು ಹೋಗ್ತಾ ಇದ್ದಾರೆ ಸಚಿವರು, ಅಲಂಕಾರ ಮಾಡ್ತಾ ಇದ್ದಾರೆ ಆಸ್ಪತ್ರೆಗೆ.
ಓಕೆ ಓಕೆ ಹ್ಮ್.
ನಿಮ್ಮ.
ಕಮಿಟಿ ಕೂಡ ಮಾಡಿದ್ದು. ಅವರು ಒಂದು ವರದಿ ಕೊಡ್ತೀವಿ ಕೊಡಿ ಅಂತ ಹೇಳಿದ್ದು. ಅವ್ರು ವರದಿ ಕೊಟ್ಟ ಮೇಲೆ ಯಾರು ತಪ್ಪಿತಸ್ಥಿದ್ದಾರೋ ಅವ್ರ ಮೇಲೆ ಕ್ರಮ ತಗೋತೀವಿ.
ಆದರೂ
ಈಗಾಗಲೇ ತಗೊಂಡಿದ್ದೀವಿ, ಇನ್ನು ಮುಂದೆನೂ ಕೂಡ ತಗೋತೀವಿ.
ಆದರೂ ಪರಿಹಾರ ಎರಡು ಲಕ್ಷ ಕೋಟಿ ಕಡಿಮೆ ಆಯ್ತು ಅನ್ಸಲ್ವಾ ಸರ್? ಬೇರೆ ಬೇರೆ ಕೋಮು ಸೌಹಾರ್ದ ಗಲಾಟೆ ಆದರೆ ಐದು ಲಕ್ಷ ಹತ್ತು ಲಕ್ಷ ಪರಿಹಾರ ಕೊಡ್ತಾರೆ. ಜೀವಗಳು ಹೋಗಿದೆ, ಆದರೆ ಬರೀ ಎರಡೇ ಲಕ್ಷ ಕೊಟ್ಟಿರೋದು ಸರಿ ಇಲ್ಲ ಅಂತ ಅಲ್ಲ ಸರ್.
ಯಾರು ಹೇಳೋದು? ಯಾರು ನೀನು ಹೇಳ್ತಾ ಇದೀಯ?